ಇಂಪ್ಯಾಕ್ಟ್ ಆಫ್ ಎನ್ವೈರ್ಮೆಂಟ್ ರಿಲೇಟೆಡ್ ಮಾತಾಡೋದಾದರೆ ಏನು ಪರಿಣಾಮ ಬೀರುತ್ತೆ ಎನ್ವೈರ್ಮೆಂಟ್? ಒಂದು ಬೀಜ ತಗೊಳ್ಳಿ, ಸೀಡ್, ಅದು ತುಂಬ ಆರೋಗ್ಯಕರವಾದ ಬೀಜ. ಯಾವುದು ತೆಂಗಿನಕಾಯಿ ಗಿಡದಿರ್ಬೋದು, ಅಡಿಕೆ ಗಿಡದಿರ್ಬೋದು. ಶೇಂಗಾ ಬೀಜ ತಗೊಳ್ಳೋಣ, ಸಿಂಪ್ಲಿ ಗ್ರೌಂಡ್ ನಟ್. ಶೇಂಗಾ ಬೀಜ ಹಾಕಿದಾಗ ಒಂದಿಷ್ಟು ಶೇಂಗಾ ಕಡಲೆಕಾಯಿಯನ್ನು ಬಿಡುತ್ತೆ ಅಂತ ಆದರೆ ಅದು ಅಷ್ಟು ಹೆಲ್ದಿಯಾಗಿದೆ. ಬಟ್ ಅದೊಂದು ಇನ್ಫರ್ಟೈಲ್ ಸಾಯಿಲ್, ಫಲವತ್ತತೆ ಇಲ್ಲದ ಮಣ್ಣಿನಲ್ಲಿ ಹಾಕಿದರೆ ಅದರಿಂದ ನಾವು ಇಷ್ಟು ಕಡಲೆಕಾಯಿಯನ್ನು ಶೇಂಗಾವನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕೆ ಸಾಧ್ಯನಾ? ಇಂಪಾಸಿಬಲ್. ಹೆಲ್ದಿ ಹೆರಿಡಿಟಿ ಇದೆ, ಬಟ್ ಇನ್ಫರ್ಟೈಲ್ ಎನ್ವೈರ್ಮೆಂಟ್ ಇದೆ, ಆಟೋಮೆಟಿಕ್ಲಿ ಅದು ಲಾಸ್ ಆಯಿತು. ಹಾಗಾಗಿ ಇಲ್ಲಿ ವೆರಿ ಇಂಪಾರ್ಟೆಂಟ್ ಏನು ಅಂದರೆ ಎನ್ವೈರ್ಮೆಂಟ್ ಫರ್ಟೈಲ್ ಆಗಿರಬೇಕು. ಫಲವತ್ತಾಗಿದ್ದಾಗ ನಾವು ಅದ್ಭುತವಾದ ಸಾಧನೆ ಮಾಡೋಕ್ಕಾಗತ್ತೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಸಾಹಚರ್ಯ ಸರಿ ಇಟ್ಕೋಬೇಕಾಗತ್ತೆ. ಒಂದು ಬೋನ್ಸಾಯಿ ಟ್ರೀ ಅಂತ ನಾವು ಜಪಾನಿ ಕಾನ್ಸೆಪ್ಟೆಲ್ಲ ನೋಡ್ತಾ ಇರ್ತೀವಿ. What is bonsai tree ಅಂದರೆ ಸಿಂಪ್ಲಿ ಒಂದು ದೊಡ್ಡ ಮರವಾಗಬಹುದಾದ ಒಂದು ಬೀಜವನ್ನು ಅಥವಾ ಒಂದು ಗಿಡವನ್ನು ತಂದು ಒಂದು ಪಾಟ್ ಒಳಗೆ ಲಿಮಿಟೆಡ್ ರಿಸೋರ್ಸ್ಗಳನ್ನ ಕೊಟ್ಟು, ಕಡಿಮೆ ಮಣ್ಣು, ಕಡಿಮೆ ನೀರು, ಕಡಿಮೆ ಫಲವತ್ತತೆ ಕೊಟ್ಟು ಅದನ್ನು ಕುಬ್ಜವಾಗಿಸ್ತಾ ಬರ್ತಾರೆ. ಅದು ನೋಡಿ, ಅದು ದೊಡ್ಡ ಮರವಾಗಬೇಕಾದ್ದು ಒಂದು ಪಾಟ್ ಒಳಗಡೆ ಕುತ್ಕೊಂಡಿದೆ. This is bonsai tree concept ಅಂತ ಕರಿತೀವಿ. ಇದು ಫ್ಯಾಷನ್ಗಳಿಗೆ, ಸೌಂದರ್ಯಕ್ಕಾಗಿ ನಾವು ಬಳಸ್ತಾ ಇದ್ದೀವಿ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಒಂದು ಬೃಹತ್ ಶಕ್ತಿಯನ್ನು ಕುಗ್ಗಿಸಿ ಇಡಲಾಗಿದೆ. ಇದರ ಅರ್ಥ ಇಷ್ಟೇ, ಒಂದು ಕೆಟ್ಟ ಪರಿಸರದಿಂದ, ಒಂದು ಸೀಮಿತ ಪರಿಸರದಿಂದ ನಾವು ಕುಗ್ಗಿಸಿ ಇಡಬಹುದಾದ ಬದುಕನ್ನು ರೂಪಿಸ್ಕೊಳ್ಳೋ ಸಾಧ್ಯತೆ ಇದೆ. ನಾವು ಯಾವತ್ತೂ ಬೋನ್ಸಾಯ್ ಆಗಬಾರ್ದು, ಆಲದ ಮರ ಆಗಬೇಕು. ಆಲದ ಮರ ಆಗಬೇಕಂದ್ರೆ ನಮ್ಮ ಪರಿಸರ ಅಷ್ಟು, ನಮ್ಮ ಸಾಹಚರ್ಯ ಅಷ್ಟು ಅದ್ಭುತವಾಗಿರ್ಬೇಕಾಗತ್ತೆ. ಆನಂದ ಮತ್ತು ಬುದ್ಧರ ಒಂದು ಸಂಭಾಷಣೆ ನಡೆಯುತ್ತೆ. ಆನಂದ ಹೇಳ್ತಾರೆ ಬುದ್ಧರ ಬಳಿ ಬಂದು, ಬುದ್ಧ ಅವರೇ, ನಮ್ಮ ಬೌದ್ಧ ಧರ್ಮ ನಾನು ಅಬ್ಸರ್ವ್ ಮಾಡ್ದಂಗೆ ನಿಮ್ಮ ಟೀಚಿಂಗ್ಗಳಿಗಿಂತನೂ ಇದೆಲ್ಲದಕ್ಕಿಂತಲೂ ನಾವೆಲ್ಲ ಒಟ್ಟೊಟ್ಟಿಗೆ ಇರ್ತೀವಲ್ಲ, ಅಲ್ಲೇ ಸುಮಾರು ಐವತ್ತು ಪರ್ಸೆಂಟ್ ಕಲಿಕೆ ಆಗುತ್ತೇನೋ, ಅಂದರೆ ನಮ್ಮ ಸಾಹಚರ್ಯದಿಂದನೇ ಐವತ್ತು ಪರ್ಸೆಂಟ್ ಧಾರ್ಮಿಕ ಕಲಿಕೆ ಆಗ್ತಾ ಇದೆಯೇನೋ ಅಂತ ಆನಂದ ಚರ್ಚೆ ಮಾಡ್ತಾರೆ. ಅವಾಗ ಒಬ್ಬ ಗುರು ಹತ್ರ ಬಂದು ನಿಮ್ಮ ಬೋಧನೆಗಿಂತಲೂ ಸಾಹಚರ್ಯವೇ ಮುಖ್ಯವೇನು ಅಂತ ಅನ್ಸಾಗ ಏನು ಅನ್ಸ್ಬೋದು ಗುರುಗೆ? ಆಗ ಬುದ್ಧ ಅವ್ರು ಹೇಳ್ತಾರೆ, ಆನಂದ ನೀನು ತಪ್ಪು ಹೇಳ್ತಾ ಇದೆಯಾ, ಐವತ್ತು ಪರ್ಸೆಂಟ್ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಬೌದ್ಧಿಕ ಆಚರಣೆಗಳು ಸಾಹಚರ್ಯದಿಂದನೇ ನಡೆಯೋದು. ಸಂಗಂ ಶರಣಂ ಗಚ್ಚಾಮಿ ಅಂತ ಹೇಳ್ತಾರೆ. ಸಂಘದಿಂದನೇ ಹೆಚ್ಚು ಕಲಿಕೆ ಆಗ್ತಾ ಇರತ್ತೆ. ನೂರು ಪರ್ಸೆಂಟ್ ನಮ್ಮ ಧಾರ್ಮಿಕ ಪರಿಭಾವನೆಗಳು ಸಂಘದಿಂದ ಆಗ್ತಾ ಇದೆ ಅಂತ ಹೇಳ್ತಾರೆ. ಹಾಗಾಗಿ ನಮ್ಮ ಎನ್ವೈರ್ಮೆಂಟ್ ಎಷ್ಟು ಮುಖ್ಯ ಅನ್ನೋದು ಬೌದ್ಧ ಧರ್ಮದ ಕಾಲದಿಂದಲೂ ನೋಡ್ತಾ ಇದ್ದೀವಿ. ಒಂದು ರೀಸೆಂಟ್ ನನ್ನ ಲೈಫ್ ಸ್ಟೋರಿಯಲ್ಲೂ ಕೆಲವೊಂದು ವಿಚಾರ ಆ್ಯಡ್ ಮಾಡ್ತಾ ಇರ್ತೀನಿ. ನಿನ್ನೆ ಒಂದು ಹೇಳಿದ್ದೆ, ಇವತ್ತೊಂದು ಸ್ಟೋರಿ ಹೇಳೋದಾದರೆ, ಮೈಸೂರಲ್ಲಿ ನನ್ನ ಸ್ನೇಹಿತರೊಬ್ಬರು ಟೀಚರ್ ಅಪಾಯಿಂಟ್ ಆಯಿತು, ಬಂದು ವರ್ಕ್ ಮಾಡ್ತಾಯಿದ್ರು. ಸುಮಾರು ಒಂದು ಅರವತ್ತೈದು ಕೆ ಜಿ ತೂಕ ತೂಗ್ತಾಯಿದ್ರು.
ಆಕೆಯ ವೇ ದೇಹಕ್ಕೆ ಅದು ಸ್ವಲ್ಪ ಜಾಸ್ತಿ ತೂಕ ಆಗಿತ್ತು. ಪಕ್ಕದ ಮನೆಯಲ್ಲಿ ಒಬ್ಬ ಆಂಟಿ ಇದ್ದಾರೆ ಸ್ನೇಹಿತರು, ಅವ್ರ ತೂಕ ಹೆಚ್ಚು ಕಡಿಮೆ ನೈಂಟಿ ಕಿಲೋ ಇದೆ. ಇಬ್ಬರದು ಸ್ವಲ್ಪ ಅವರೇಜ್ಗಿಂತ ಜಾಸ್ತಿ ಇದೆ. ಇಬ್ಬರು ಸ್ನೇಹಿತರಾದರು, ಇಬ್ಬರು ನಾಳೆಯಿಂದ ವಾಕ್ ಹೋಗೋಣ ಅಂತಂದರು. ಸುಮಾರು ಒಂದು ವರ್ಷಗಳ ಕಾಲ ವಾಕ್ ಎಕ್ಸಸೈಸ್ ಮಾಡ್ತಾ ಇಬ್ಬರೂ ಹೆಚ್ಚು ಕಡಿಮೆ ಸರಿಸುಮಾರು ಹತ್ತು ಕೆ ಜಿ ತೂಕ ಕಡಿಮೆ ಮಾಡಿಕೊಂಡ್ರು. ಅಂದರೆ ಇಬ್ಬರ ಗುಡ್ ವಾ ಸ್ನೇಹದಿಂದಾಗಿ, ಸಾಹಚರ್ಯದಿಂದಾಗಿ ಇಬ್ಬರ ಹೆಲ್ತ್ ಕೂಡ ಇಂಪ್ರೂವ್ಮೆಂಟ್ ಆಯಿತು. ಆದರೆ ಕೊನೆಗೇನಾಯಿತು, ಅವ್ರು ಟ್ರಾನ್ಸ್ಫರ್ ಆಗಿ ಊರಿಗೆ ಹೋದ್ರು, ಒಂದು ಕಂಫರ್ಟ್ ಝೋನ್ ಸೇರಿಕೊಂಡ್ರು, ಇ ಎಮ್ I ಇಲ್ಲೇ ಉಳ್ಕೊಂತು. ಆಗಿರೋದು ಕೇವಲ ಆರು ತಿಂಗಳು. ಇಬ್ಬರು ತೂಕ ಹೆಚ್ಚು ಕಡಿಮೆ ಒಬ್ರದ್ದು ಐದು ಕೆ ಜಿ, ಒಬ್ರದ್ದು ಹತ್ತು ಕೆ ಜಿ ಮತ್ತೆ ಜಾಸ್ತಿ ಆಗಿದೆ. ಅಂದರೆ ನಮ್ಮ ಮೇಟ್ಸ್ಗಳು ನಮ್ಮನ್ನು ಕುಗ್ಗಿಸಬಹುದು, ನಮ್ಮನ್ನು ವಿಸ್ತರಿಸಬಹುದು ಅನ್ನೋ ವಿಚಾರವು ನಮಗೆ ಗೊತ್ತಿರಬೇಕಾಗುತ್ತೆ. ಸ್ನೇಹಿತರೆ, how to avoid toxic environment. ಕೆಲವರು ಇಷ್ಟೆಲ್ಲ ಹೇಳ್ತಾ ಇದ್ದಂಗೆ, ಸರ್ ಏನು ಮಾಡೋದು, ನನ್ನ ಫ್ರೆಂಡ್ಸ್ ಸರಿ ಇಲ್ಲ, ನನ್ನ ಫ್ಯಾಮಿಲಿಯಲ್ಲೇ ಸರಿ ಇಲ್ಲ, ಆ್ಯಂಡ್ then ನನ್ನ ಸುತ್ತಮುತ್ತ ವಾತಾವರಣ ಸರಿ ಇಲ್ಲ, ನನಗೆ ಇಂಥ ಅಪಾರ್ಚುನಿಟಿ ಇಲ್ಲ ಹೇಳ್ತಾ ಇರ್ತೀರ. ಅದನ್ನೆಲ್ಲ ಬಿಡೋದಕ್ಕೆ ಸಾಧ್ಯ ಇದೆ. ಅದನ್ನ ಹೇಗೆ ಅವಾಯ್ಡ್ ಮಾಡಬೇಕು ಅಂದರೆ timely contact with right people. ಈಗ ನೀವೊಂದು ಕೆಟ್ಟ ವಾತಾವರಣದಲ್ಲಿರ ಇಮ್ಮಿಡಿಯೇಟಾಗಿ ಹೊರ ಬರೋಕ್ಕಾಗಲ್ಲ ಅಂತ ಅಂದರೆ, ಅಟ್ಲೀಸ್ಟ್ ಈಗ ಒಬ್ಬ ಟೀಚರ್ ಇದ್ದೀರಿ, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಇದ್ದೀರಾ ಅಂತ ಅಂದರೆ, ನೀವು ಆರು ದಿನ ಹೆಚ್ಚು ಕಡಿಮೆ ಒಂದು ವರ್ಕ್ ಮಾಡಲೇಬೇಕಾಗತ್ತೆ. ನಿಮ್ಮ ಕೊಲೀಗ್ಸು, ನಿಮ್ಮ ಶಾಲಾ ಎನ್ವೈರ್ಮೆಂಟೇ ತುಂಬ ಕೆಟ್ಟೋಗಿದೆ ಅಂದ್ಕೊಳ್ರಿ. ಆರು ದಿನ ಕೆಟ್ಟೋಗಿರತ್ತೆ ಅಷ್ಟೇ. ಒಂದಿನ ನಿಮಗೆ ಎಕ್ಸ್ಟ್ರಾ ರಜೆ ಇದೆಯಲ್ಲ, ಶನಿವಾರ ಆಫ್ಟರ್ನೂನ್ ಫುಲ್ ಆ್ಯಂಡ್ ಭಾನುವಾರ, ಆ ಟೈಮ್ನಲ್ಲಿ ನೀವು ರೈಟ್ ಪೀಪಲ್ ಕಾಂಟ್ಯಾಕ್ಟ್ ಬಂದರೆ ಮತ್ತೆ ಒಂದು ವಾರ ಅಲ್ಲಿ ಏನು ಟಾಕ್ಸಿಕ್ ಎನ್ವೈರ್ಮೆಂಟನ್ನು ಫೇಸ್ ಮಾಡೋಷ್ಟು ಶಕ್ತಿ ಬರುತ್ತೆ. ಈಗ ಬೋನ್ಸಾಯಿ ಗಿಡದ ಎಕ್ಸಾಂಪಲ್ ತಗೊಳ್ರಿ. ಬೋನ್ಸಾಯಿ ಗಿಡವನ್ನು ಕಟ್ ಹಾಕಲಾಗಿದೆ, ನಾವು ಅದಕ್ಕೆ ಹೆಚ್ಚು ಗ್ರೋತ್ ಆಗದಂಗೆ ತಡೆಯಲಾಗಿದೆ. ಎಲ್ಲೋ ಅಪ್ಪಿತಪ್ಪಿ ನೂರಾರು ಬೇರುಗಳಲ್ಲಿ ಒಂದು ಬೇರು ಆ ಪಾಟಿಂದ ಹೊರಗೆ ಬಂದು ಭೂಮಿಯ ಸಂಪರ್ಕಕ್ಕೆ ಬಂತು ಅಂತ ಅಂದರೆ ಆ ಬೋನ್ಸಾಯಿ ಗಿಡ ದೊಡ್ಡ ಮರವಾಗಿ ಬೆಳೆಯೋಕೆ ಆರಂಭ ಆಗುತ್ತೆ. ಹಾಗಾಗಿ ಒಂದು ಕಾಂಟ್ಯಾಕ್ಟ್ ರೈಟ್ ಪೀಪಲ್ ಜೊತೆ, ರೈಟ್ ಮೆಟೀರಿಯಲ್ಸ್ ಜೊತೆ, ರೈಟ್ ಕಂಟೆಂಟ್ ಜೊತೆ ಇಟ್ಕೊಂಡ್ರಿ ಅಂದರೆ ನೀವು ಟಾಕ್ಸಿಕ್ ಎನ್ವೈರ್ಮೆಂಟಿಂದ ಹೊರಗಿದ್ದೀರಿ ಅಂತಲೇ ಅರ್ಥ. ಹಾಗೆ ಡಿಟ್ಯಾಚ್ಮೆಂಟ್ ಕಲ್ತಿರಬೇಕು. ನೀವು ಒಂದು ಎನ್ವೈರ್ಮೆಂಟಲ್ಲಿ ಇದ್ದೀನಿ, ಅದನ್ನು ಹೊರಗೆ ಬರೋಕೆ ಆಗ್ತಾನೆ ಇಲ್ಲ ಅಂದರೆ ಅದು ಹೊರಬರುವಂಥ ಡಿಟ್ಯಾಚ್ಮೆಂಟ್. ಒಂದು ಫ್ರೆಂಡ್ಸ್ ಗ್ರೂಪ್ ಇದೆ, ಕಿತ್ಕೊಂಡು ಹೊರಗೆ ಬರೋಕೆ ರೆಡಿ ಇರಬೇಕು. ಒಂದು ರಿಲೇಷನ್ಶಿಪ್ ಇದೆ, ಅದು ತುಂಬ ಅಡ್ವರ್ಸ್ ನಿಮ್ಮನ್ನು ಡೆಸ್ಟ್ರಾಯ್ ಮಾಡ್ತಾ ಇದ್ದರೆ ಕಿತ್ಕೊಂಡು ಹೊರಗೆ ಬರೋಕೆ ರೆಡಿ ಇರಬೇಕು. ಈ ಡಿಟ್ಯಾಚ್ಮೆಂಟಿಗೆ ಬದ್ಧರಾಗಿದ್ದಾಗ ಟಾಕ್ಸಿಕ್ ಎನ್ವೈರ್ಮೆಂಟನ್ನು ನಿಭಾಯಿಸುವ ಶಕ್ತಿ ಬರುತ್ತೆ.